ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಯೋಗಾಭ್ಯಾಸ ಮಾಡುವಾಗ ಬರುವ ಅಡಚಣೆಗಳು ಪತಂಜಲಿ ಋಷಿಗಳ ಮಾತಿನಲ್ಲಿ ಅಂತರಾಯ ಅನ್ನುವ ಶಬ್ದವನ್ನು ಅವರು ಬಳಸ್ತಾರೆ. ಅದರಲ್ಲಿ ಈಗಾಗಲೇ ನಾವು ಆರು ಅಡಚಣೆಗಳನ್ನು ನೋಡಿದ್ದೀವಿ. ವ್ಯಾಧಿ, ಸ್ಥ್ಯಾನ, ಸಂಶಯ, ಪ್ರಮಾದ, ಆಲಸ್ಯ, ಅವಿರತಿ. ಇನ್ನು ಮೂರು ಇವತ್ತು ನೋಡೋಣ. ಭ್ರಾಂತ್ ಭ್ರಾಂತಿ ದರ್ಶನ, ಅಲಬ್ಧ ಭೂಮಿಕತ್ವ, ಅನವಸ್ಥಿತತ್ವ. ಪ್ರಾಯಶಃ ಈ ಮೂರು ಶಬ್ದಗಳನ್ನು ಬಹಳ ಜನ ಕೇಳೇ ಇರ್ಲಿಕ್ಕಿಲ್ಲ. ಭ್ರಾಂತಿ ಅನ್ನೋ ಶಬ್ದ ಕೇಳಿರ್ತೀರ ನೀವೆಲ್ಲ. ಭ್ರಾಂತಿ ಅಂದ್ರೇನು? ಸುಳ್ಳನ್ನ ಸತ್ಯ ಅಂತ ನಂಬ್ತೀವಲ್ಲ, ಅಥವಾ ಸತ್ಯವನ್ನ ಸುಳ್ಳು ಅಂತೀವಲ್ಲ, ಅದೇ ಭ್ರಾಂತಿ. ಭ್ರಾಂತಿ ದರ್ಶನ ಅನ್ನೋ ಶಬ್ದವನ್ನ ಪ್ರಾಯಶಃ ಪತಂಜಲಿ ಋಷಿಗಳೇ ಮೊದಲು ಹುಟ್ಟಾಕಿದ್ದು ಅಂತ ಕಾಣುತ್ತೆ, ಗೊತ್ತಿಲ್ಲ ನನಗೆ. ಆದರೆ ನಾವು ನೋಡಿದ್ದು ಅವ್ರದಲ್ಲೇ ಮೊದಲು. ಯಾಕಂದರೆ ಬುದ್ಧ ಪತಂಜಲಿ ಋಷಿಗಳಿಗಿಂತ ಮೊದಲೋ ಅಥವಾ ನಂತರವೋ ಗೊತ್ತಿಲ್ಲ. ಬೌದ್ಧ ಮತ್ತು ಜೈನ ಧರ್ಮಗಳಲ್ಲಿ ದರ್ಶನ ಅನ್ನೋ ಶಬ್ದ ಬಳಸ್ತಾರೆ. ಸಮ್ಯಕ್ ದರ್ಶನ ಅಂದರೆ ಚೆನ್ನಾಗಿರೋದನ್ನು ನೋಡೋದು, ಒಳ್ಳೇದು, ಒಳ್ಳೇದನ್ನೇ ನೋಡೋದು, ಒಳ್ಳೇದನ್ನೇ ಅನುಭವಿಸೋದು ಸಮ್ಯಕ್ ದರ್ಶನ. ಹಾಗಾದರೆ ಭ್ರಾಂತಿ ದರ್ಶನ ಅಂದರೆ ಏನು? ಭ್ರಾಂತಿ ದರ್ಶನ ಅಂದರೆ ಈ ಮನ ಚಿತ್ತಕ್ಕೆ ಒಂದು ಶಕ್ತಿ ಇದೆ, ಅಥವಾ ಪಂಚಕ್ಲೇಶಗಳಲ್ಲಿ ಒಂದು ಬರುತ್ತೆ ಅಸ್ಮಿತಾ ಅಂತ ಹೇಳಿ. ಅಸ್ಮಿತಾ ಅಂತಂದರೆ ನಾವು ಏನನ್ನ ಚಿಂತಿಸ್ತಾ ಇರ್ತೀವೋ, ಏನನ್ನ ಧ್ಯಾನಿಸ್ತಾ ಇರ್ತೀವೋ ಅದೇ ಆಕಾರವನ್ನು ಚಿತ್ತ ತಾಳುತ್ತೆ. ಈಗ ಉದಾಹರಣೆಗೆ ನೀವು ಬಸವಣ್ಣವ್ರ ಬಗ್ಗೆ ಬಹಳ ಭಕ್ತಿ ಇಟ್ಕೊಂಡಿದ್ದೀರಾ, ಬಸವಣ್ಣವ್ರು ಪ್ರಾರ್ಥನೆ ಮಾಡ್ತೀರಾ, ರಾತ್ ಹಗಲು ರಾತ್ರಿ ಬಸವಣ್ಣವ್ರ ಸ್ಮರಣೆ ಮಾಡ್ತೀರಾ. ಒಬ್ಬ ವ್ಯಕ್ತಿ ಬಸವಣ್ಣ ಬಸವಣ್ಣವ್ರನ್ನೇ ಸದಾ ಕಣ್ಣಲ್ಲಿ ಮನಸ್ಸಲ್ಲಿ, ಬಸವಣ್ಣವ್ರು ಹೇಳ್ತಾರಲ್ಲ, ವಚನದಲ್ಲಿ ನಾಮ ಅಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ.
ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಮ್ಮೆ. ಈ ಥರ ಹಗಲು ರಾತ್ರಿ ದೇವರನ್ನೇ ಸ್ಮರಣೆ ಮಾಡ್ತಾ ಇದ್ದಾನೆ ಅಥವಾ ಗುರು ಗುರುಮೂರ್ತಿಯನ್ನೇ ಸ್ಮರಣೆ ಮಾಡ್ತಾ ಇದ್ದಾನೆ. ಇವನು ಧ್ಯಾನಕ್ಕೆ ಕೂತಾಗ ಅಥವಾ ಪೂಜೆಗೆ ಕೂತಾಗಲೂ ಕೂಡ ಆಗಬಹುದು. ಧ್ಯಾನಕ್ಕೆ ಕೂತಾಗ ಸಾಮಾನ್ಯ ಕಣ್ಣನ್ನು ಮುಚ್ಚಿರ್ತೀವಿ, ಪೂಜೆಗೆ ಕೂತಾಗ ಕಣ್ಣು ಬಿಟ್ಟಿರ್ಬೋದು ಅಥವಾ ಅರ್ಧ ತೆರೆದ ದೃಷ್ಟಿ ಅಂತ ಹೇಳ್ತಾರೆ. ಇಷ್ಟಲಿಂಗವನ್ನು ನೋಡೋದಕ್ಕೆ ಅರೆ ತೆರೆದ ದೃಷ್ಟಿ ಅಂದರೆ ಕಣ್ಣನ್ನು ಪೂರ್ಣವಾಗಿ ಮುಚ್ಚೋ ಹಾಗಿಲ್ಲ, ಪೂರ್ಣವಾಗಿ ತೆಗೆಯೋ ಹಾಗಿಲ್ಲ. ಆವಾಗ ಬಸವಣ್ಣವ್ರ ದರ್ಶನನೇ ಆಗ್ಬಿಡ್ಬೋದು. ಅಥವಾ ಧ್ಯಾನಕ್ಕೆ ಕೂತಾಗ ಬಸವಣ್ಣವ್ರು ಬಂದು ಕೈ ಹಸ್ತ ಹಸ್ತವನ್ನು ತಲೆ ಮೇಲೆ ಇಟ್ಟು ಆಶೀರ್ವಾದ ಮಾಡ್ದಂಗೆ ಆಗ್ಬೋದು. ಶಬ್ದಗಳು ಕೂಡ ಕೇಳಿಸ್ಬೋದು. ಶಬ್ದಗಳು ಕೂಡ ಕೇಳಿಸಿ ನನ್ನ ಮಗು ಅಂತ ಹೇಳಿ ಕರೆದ ಹಾಗೆ ಆಗಬಹುದು. ಹೇಗೆ ಕನಸಿನಲ್ಲಿ ನಮಗೆ ಕನಸು ಕಾಣ್ತೀವಲ್ಲ, ಹಾಗೇನೆ ದರ್ಶನ ಕೂಡ ಆದ ಹಾಗೆ ಶಬ್ದ ಕೇಳಿದ ಹಾಗೆ ಅನುಭವ ಆಗ್ಬೋದು. ಆವಾಗ ಉತ್ತಮ ಸಾಧಕ ಇದ್ದವನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಯಾರ ಹತ್ರನೂ ಹೇಳಕ್ಕೂ ಹೋಗಲ್ಲ. ಈ ಕೆಲವು ಸಾಧಕರು ಜನ ಸಾಧಕರು ಏನು ಮಾಡ್ತಾರೆ, ಅವ್ರಿಗೆ ತಡೆಯೋಕ್ಕಾಗಲ್ಲ, ಎಲ್ಲ ಕಡೆ ಹೇಳ್ಕೊಂತ ಅಡ್ಡಾಡ್ತಾರೆ. ನಾನು ಬಸವಣ್ಣವ್ರನ್ನ ಕಂಡೆ, ಬಸವಣ್ಣವ್ರು ಬಂದು ಆಶೀರ್ವಾದ ಮಾಡಿದ್ರು, ನನಗೆ ವರ ಕೊಟ್ಟರು, ಅಂದರೆ ಇಂಥದ್ದು ಆಗಬೇಕು ಅಂದ್ಕೊಂಡಿದ್ದೆ, ಯಾರೋ ಬರಬೇಕು ಅಂತ ಬಯಸಿದ್ದೆ ಬಂದ್ಬಿಟ್ರು, ಏನೋ ತರಬೇಕು ಅಂತ ಬಯಸಿದ್ದೆ ತಂದ್ಬಿಟ್ರು. ಆಗ್ಬೋದು ಇವೆಲ್ಲ ಸಾಧನೆ ಮಾಡುವಾಗ, ಅನುಷ್ಠಾನ ಮಾಡುವಾಗ. ಬರೀ ಸಾಧಕರಿಗೆ ಅನುಷ್ಠಾನ ಮಾಡೋರಿಗೆ ಆಗ್ಬೇಕು ಅಂತ ಏನಿಲ್ಲ, ಎಲ್ಲರಿಗೂ ಆಗ್ಬಹುದು ಜೀವನದಲ್ಲಿ. ಏನೂ ಸಾಧನೆ ಮಾಡಲಾರ್ದವರು ಲೌಕಿಕರು, ಅವ್ರಿಗೂ ಕೂಡ ಕೆಲವು ಸಾರಿ ಈ ಥರ ಅನುಭವ ಆಗ್ಬೋದು. ಆದರೆ ಇದು ಬಹಳ ದೊಡ್ಡಸ್ತಿಗೆಯ ವಿಷಯ ಅಲ್ಲ. ಅಂದರೆ ಯಾರಿಗೂ ಆಗ್ಲಾರದು ನನಗಾಗ್ಬಿಟ್ಟಿದೆ, ಇನ್ನೇನು ನಾನು ವರ ಪಡ್ಕೊಂಡ್ಬಿಟ್ಟೆ, ಬಸವಣ್ಣವ್ರ ದರ್ಶನ ಮಾಡಿಬಿಟ್ಟೆ ಅಂತ ಹೇಳಿ ಹೆಮ್ಮೆ ಪಟ್ಕೊಂಡು ಅದರಿಂದ ಉಬ್ಬಿ ಹೋಗುವ ಅಗತ್ಯ ಇಲ್ಲ. ಆಮೇಲೆ ಕೆಲವರು ಅದನ್ನು ಅಹಂಕಾರ ರೂಪದಲ್ಲಿ ತಗೊಂಡು ಬೇರೆಯವ್ರ ಹತ್ರ ತಮ್ಮ ಸಾಧನೆಯ ಬಗ್ಗೆ ಬರೇ ಹೇಳ್ಕೊಳ್ಳೋದು ಹೇಳ್ಕೊ ಕೊಚ್ಕೊಳ್ಳೋದು ಅಂತಿರಲ್ಲ ನೀವು, ಆ ಥರ ಶುರು ಮಾಡಿಬಿಡ್ತಾರೆ. ಆ ಥರ ಎಂದೂ ಮಾಡಬಾರ್ದು. ಅದು ಸತ್ಯ ಅಲ್ಲ. ಅದು ಹೊರಗಡೆಯಿಂದ ಬಸವಣ್ಣ ಹೊರಗಡೆಯಿಂದ ಬಂದಿರೋದಲ್ಲ, ಕೈಲಾಸದಿಂದ ಬಂದಿರೋದಲ್ಲ, ಅಥವಾ ಶಿವನೋ ವಿಷ್ಣುನೋ ಕೈಲಾಸದಿಂದನೋ ವೈಕುಂಠದಿಂದನೋ ಬಂದಿರೋದಲ್ಲ. ನಮ್ಮ ಚಿತ್ತಕ್ಕೆ ಆ ಶಕ್ತಿ ಇದೆ. ನಮ್ಮ ಚಿತ್ತ ಯಾರನ್ನಾದರೂ ಸೃಷ್ಟಿಸಬಲ್ಲದು.
ಆಮೇಲೆ ದರ್ಶನ ಆಗೋರು, ದರ್ಶನ ಆದವರು, ಈಗ ರಾಮಕೃಷ್ಣ ಪರಮಹಂಸರಿಗೆ ದರ್ಶನ ಆಗ್ತಿತ್ತು. ವಿವೇಕ್ ಸ್ವಾಮಿ ವಿವೇಕಾನಂದರು ಇದನ್ನೇ ಕೇಳಿದ್ವು ಮೊದಲು, ನೀವು ದೇವ್ರು ನೋಡಿದ್ದೀರಾ? ಹೌದಪ್ಪ, ನಾನು ನೋಡಿದ್ದೀನಿ. ಎಲ್ಲಿ ಎಲ್ಲಿ ಹೇಗೆ ನೋಡಿದ್ದೀರಾ? ನಾನು ಇದ್ದಲ್ಲೇ ನೋಡ್ತೀನಪ್ಪ, ಗುಡಿಯಲ್ಲಿ ನೋಡ್ತೀನಿ. ನಿನಗಿಂತ ಈಗ ನಿನ್ನನ್ನೇನು ಕಾಣ್ತಾ ಇದ್ದೀನಲ್ಲ ಅದಕ್ಕಿಂತ ಹೆಚ್ಚು ಸ್ಪಷ್ಟವಾಗಿ ಹತ್ತಿರವಾಗಿ ನಾನು ದೇವ್ರು ಕಂಡಿದ್ದೀನಿ ಅಂತ ಹೇಳೋದು. ಹಾಗಾದ್ರೆ ನನಗೂ ತೋರಿಸ್ಕೊಡ್ತೀರಾ ಅಂತ ಕೇಳ್ತಾರೆ. ನನಗೂ ದೇವ್ರು ತೋರಿಸ್ತೀರಾ ಅಂತ ಕೇಳ್ತಾರೆ. ನನಗೂ ದೇವ್ರು ತೋರಿಸ್ತೀರಾ ಅಂದಾಗ ಸ್ವಾಮಿ ವಿವೇಕಾನಂದರಿಗೆ ಪರಮಹಂಸರು, ಆಯ್ತಪ್ಪ ತೋರಿಸ್ತೀನಿ, ನೀನು ತಯಾರಿದ್ದೀಯಾ ನೋಡೋಕ್ಕೆ? ಹೌದು. ಒಂದು ಕಡೆ ಕೂರಿಸ್ಬಿಟ್ಟು ಅವ್ರ ಪಾದವನ್ನು ಸ್ವಾಮಿ ವಿವೇಕಾನಂದರ ತಲೆ ಮೇಲೆ ಇಡ್ತಾರೆ. ಅವರಿಗೆ ಸಮಾಧಿ ಸ್ಥಿತಿ ಪ್ರಾಪ್ತಿಯಾಗ್ಬಿಡುತ್ತೆ. ಅವರೇನು ಆ ಮುಂಚೆ ದೇವ್ರ ಬಗ್ಗೆ ವಿಶ್ವಾಸ ಕೂಡ ಇರಲಿಲ್ಲ ಸ್ವಾಮಿ ವಿವೇಕಾನಂದ. ಮೊದಲು ಮೊದಲಿಗೆ ನರೇಂದ್ರಂಗೆ ವಿಶ್ವಾಸ ಕೂಡ ಇರಲಿಲ್ಲ. ಪಾದವನ್ನು ಇಟ್ಟ ತಕ್ಷಣವೇ ಅವರಿಗೆ ಸಮಾಧಿ ಸ್ಥಿತಿ ಪ್ರಾಪ್ತಿಯಾಗುತ್ತೆ. ಮೂರು ತಾಸುಗಳ ಕಾಲ ಆ ಆನಂದದ ಸ್ಥಿತಿಯಲ್ಲಿರ್ತಾರೆ. ಪ್ರಾಯಶಃ ಮುಂದೆ ಏಳು ವರ್ಷಗಳ ಕಾಲ ಭಾರತ ದೇಶವನ್ನು ಅಲಿವಾಗ, ಭಾರತ ದೇಶದಲ್ಲಿ ಸಂಚಾರ ಮಾಡುವಾಗ, ಅಮೇರಿಕಾದಲ್ಲಿ ಹೋದಾಗ ಅವರು ಅನುಭವಿಸಿದ ಕಷ್ಟಗಳು, ಎಲ್ಲ ರೀತಿಯ ಕಷ್ಟಗಳು, ನೋವುಗಳು, ನಿಂದೆಗಳು, ಬಹಳ ನಿಂದೆ ಬರ್ತದೆ ಅವರಿಗೆ. ಸ್ವಾಮಿ ವಿವೇಕಾನಂದರಿಗೆ ಬಹಳ ನಿಂದೆಗಳು ಬರು ನಿಂದೆ ಬರುತ್ತೆ. ಅವೆಲ್ಲವನ್ನೂ ಸೈರಿಸಿಕೊಂಡು ಧೀರ ಸನ್ಯಾಸಿ, ವೀರ ಸನ್ಯಾಸಿ ಆಗಬೇಕಾದ್ರೆ ರಾಮಕೃಷ್ಣ ಪರಮಹಂಸರು ಅನುಗ್ರಹಿಸಿದಂಥ ಈ ಸಮಾಧಿ ಸ್ಥಿತಿಯೇ ಕಾರಣ. ಅಂಥ ಅಂಥವ್ರದ್ದು ಭ್ರಾಂತಿ ದರ್ಶನ ಅನ್ನೋಕ್ಕಾಗಲ್ಲ. ಅಂದಾಕ್ಷಣಕ್ಕೇನೆ ದೇವಿ ಎಲ್ಲಿಂದಲೋ ಬಂದು ದರ್ಶನ ಕೊಟ್ಲು, ಅಥವಾ ಹನುಮಂತ, ಅವರು ಹನುಮಂತನ ಕಾಣ್ತಾರೆ, ದೇವಿನ ಕಾಣ್ತಾರೆ, ಯೇಸುನ್ ಕಾಣ್ತಾರೆ, ಯಾರನ್ನ ಅವರು ಆರಾಧಿಸ್ತಾರೋ ಅವರನ್ನೆಲ್ಲ ಕಾಣ್ತಾ ಇದ್ರು. ಅಂಥ ಅದ್ಭುತ ಶಕ್ತಿ ಅವ್ರಿಗಿತ್ತು. ಯಾಕೆ ಅಂದರೆ ಅವರು ನಿದ್ದೆಯನ್ನು ಗೆದ್ದಿದ್ರು. ಪರಮಹಂಸರು ನಿದ್ದೆನೇ ಮಾಡ್ತಿರ್ಲಿಲ್ಲ. ಕೆಲವು ಸಾರಿ ಧ್ಯಾನ ಮಾಡಕ್ಕೆ ಕೂತ್ರೆ ರಾತ್ರಿಗ ರಾತ್ರಿ ಇಡೀ ಧ್ಯಾನ ಮಾಡ್ತಿದ್ರು. ಆವಾಗ ನಿದ್ದೆ, ಹಸಿವು, ತೃಷೆ, ನಿದ್ದೆಯಲ್ಲಿ ಕಾಮ ಕ್ರೋಧದಲ್ಲಿ ಖರ್ಚಾಗ್ತಕ್ಕಂಥ ಶಕ್ತಿ ಅದು ದಿವ್ಯ ಶಕ್ತಿಯಾಗಿ, ದಿವ್ಯ ದರ್ಶನವಾಗಿ ಮಾರ್ಪಾಡಾಗುತ್ತೆ. ಅದು ಪರಮಹಂಸರ ವ್ಯಕ್ತಿತ್ವವನ್ನೇ ಬದಲಾಯಿಸ್ತು. ಪರಮಹಂಸರನ್ನು ಅವತಾರಿ ಪುರುಷರನ್ನಾಗಿ, ಯುಗ ಪುರುಷರನ್ನಾಗಿ ಮಾಡ್ತು. ಆದರೆ ಬಹಳ ಜನ ನಾವು ದರ್ಶನ ಮಾಡಿದೀವಿ ದರ್ಶನ ಮಾಡಿದೀವಿ ಅಂತ ಹೇಳ್ತಕ್ಕಂಥವ್ರು ಬದಲಾವಣೆ ಏನೂ ಆಗಿರಲ್ಲ. ಬಸವಣ್ಣವ್ರಿಗೂ ಕೂಡ ದರ್ಶನ ಆಗುತ್ತೆ.
ಅವರು ಕೂಡಲ ಸಂಗಮ, ಕಪ್ಪಡಿ ಸಂಗಮದಲ್ಲಿದ್ದಾಗ ಪರಮಾತ್ಮನ ದರ್ಶನ ಆಗುತ್ತೆ. ಆವಾಗಲೇ ಅವ್ರಿಗೆ ಇಷ್ಟಲಿಂಗದ ಪರಿಕಲ್ಪನೆ ಬಂದು ಇಷ್ಟಲಿಂಗ ದರ್ಶನ ಸಾಕ್ಷಾತ್ಕಾರ ಆಗಿ ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಆ ಒಂದು ಅನುಭವ ಉಂಟಾಗತ್ತೆ, ಅದು ದರ್ಶನ ಉಂಟಾಗತ್ತೆ. ಅದನ್ನು ಭ್ರಾಂತಿ ದರ್ಶನ ಅನ್ನೋಕ್ಕಾಗಲ್ಲ. ಆದರೂ ಕೂಡ ಇದು ಹೊರಗಿನಿಂದ ಬಂದ ದರ್ಶನ ಅಲ್ಲ. ದೇವರು ಎಲ್ಲಿಂದನೋ ಬಂದು ಈಗ ಮೈ ಮೇಲೆ ದೇವರು ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ಭ್ರಾಂತಿ. ಮೈ ಮೇಲೆ ದೇವರು ಬರ್ತಕ್ಕಂಥದ್ದು ಭ್ರಾಂತಿ. ಬ್ರಹ್ಮಹಂಸರು ನನ್ನ ಮೈ ಮೇಲೆ ದೇವಿ ಬಂದಿದ್ದಾಳೆ ಅಂತ ಹೇಳಿ ಎಂದು ಕೂಗಾಡೋದು, ತೂಗು ತೂಗಾಡೋದು, ಆಮೇಲಿಂದ ಹೇಗೆಗೋ ಮಾಡೋದು ಮಾಡಿಲ್ಲ. ಆಮೇಲಿಂದ ಬೇರೆಯವರು ಯಾರು ಕೂಡ, ಯಾರು ಸಿದ್ಧಪುರುಷರಾಗಿ ಜಗತ್ತಿಗೆ ಮಾರ್ಗದರ್ಶನ ಮಾಡಿದಾರೋ ಅವರು ಭ್ರಾಂತಿ ದರ್ಶನಕ್ಕೊಳಗಾಗಿಲ್ಲ. ಅವ್ರಿಗೆ ಆ ಚಿತ್ತ ದರ್ಶನ ಮಾಡಿಸಿದೆ. ಪ್ರತಿಯೊಬ್ಬರಿಗೂ ಅದು ಇದಿದೆ, ಆ ಶಕ್ತಿ ಇದೆ. ನಾವು ಕನಸು ಕಾಣ್ತೀವಲ್ಲ, ಕನಸು ಕಾಣೋರೆಲ್ಲರೂ ಕೂಡ ಯಾವತ್ತೋ ಒಂದು ದಿವಸ ದರ್ಶನ ಮಾಡಬಹುದು. ನಿಮ್ಮ ಮನೆ ದೇವ್ರ ದರ್ಶನ ಮಾಡ್ಬೋದು, ಅಥವಾ ಯಾವುದೋ ಫೋಟೋದಲ್ಲಿದ್ದಂಥದ್ದು ಫೋಟೋದಲ್ಲಿ ಎದ್ದು ಬಂದ ಹಾಗೆ ಕಾಣಿಸ್ಬಿಡ್ಬೋದು, ಅದು ನಿಮ್ಮ ಹತ್ರ ಬಂದ ಹಾಗೆ ಕಾಣಿಸ್ಬೋದು. ಎಲ್ರಿಗೂ ಒಂದೇ ಥರ ಕಾಣಿಸ್ಬೇಕು ಅಂತ ಇಲ್ಲ. ಆದರೆ ಯೋಗ ಆಸಕ್ತರು, ಯೋಗಾಭ್ಯಾಸಿಗಳು ಇಂತಹ ದರ್ಶನದ ಬಗ್ಗೆ ಬಹಳ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳೋದು ಪತಂಜಲಿಗಳು. ಇಂಥದ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೋಬೇಡಿ. ದರ್ಶನ ಆಯ್ತಾ? ಆಯಿತು. ಆಗ್ಲಿಲ್ವಾ? ಚಿಂತೆ ಇಲ್ಲ. ಅಥವಾ ನನಗೆ ದರ್ಶನ ಆಗಿದೆ, ನಿನಗೆ ಇನ್ನೂ ದರ್ಶನ ಆಗಿಲ್ಲ ಅಂತೇಳಿ ನಾನು ಬಹಳ ಶ್ರೇಷ್ಠ ಸಾಧಕ, ನೀನು ಸಾಧಕ ಅಲ್ಲ ಅಂತ ಯಾರಿಗೂ ಅನ್ಬೇಡಿ. ಇದು ಇದಕ್ಕೋಸ್ಕರ ಪತಂಜಲಿಗಳು ಹೇಳ್ತಾ ಇರೋದು, ಭ್ರಾಂತಿ ದರ್ಶನದ ಭ್ರಮೆಯಲ್ಲಿ ಬೀಳಬೇಡಿ. ಆಮೇಲೆ ದರ್ಶನ ಆಗುವಾಗ ಒಂದು ಇನ್ನೊಂದು ಇಂಥ ಕೆಲವು ದರ್ಶನ ಆದವರು ಏನಾಗಿದ್ದಾರೆ ಅಂದರೆ, ತಮ್ಮನ್ನು ತಾವು ಅವತಾರ ಪುರುಷರು ಅಂತ ಅಂದ್ಕೊಂಡ್ಬಿಟ್ಟು ನಾನು ಮಾಡಿದ್ದೆಲ್ಲ ಸರಿ, ನಾನು ಹೇಳಿದ್ದೇ ವೇದವಾಕ್ಯ ಅಂತ ಹೇಳಿ ಜಗತ್ತಿಗೆ, ಸಮಾಜಕ್ಕೆ, ತಾವು ನಂಬಿಕೊಂಡ ಧರ್ಮಕ್ಕೆ ಅವರು ಕೆಲವು ಸಾರಿ ತೊಂದರೆ ಉಂಟಾಗಿರೋದು ಉಂಟು ಅವರಿಂದ. ಆವಾಗ ಅವರು ತೊಂದರೆ ಮಾಡ್ಕೊಳ್ತಾರೆ, ಅವರನ್ನು ನಂಬಿದಂಥ ಶಿಷ್ಯರಿಗೂ ತೊಂದರೆ ಮಾಡ್ತಾರೆ. ಈ ಥರನೂ ಕೂಡ ಆಗಿದೆ ಜಗತ್ತಿನಲ್ಲಿ. ಅಂತಹ ಪ್ರಸಂಗಗಳನ್ನು ನಾನು ಹೇಳೋದು ಬೇಡ, ಅರ್ಥ ಮಾಡ್ಕೊಂಬಿಡಿ ನೀವೇ ಅಷ್ಟೇ. ಈ ಭ್ರಾಂತಿ ದರ್ಶನಕ್ಕೆ ಒಳಗಾದಂಥವ್ರು ಏನಾಗ್ತಾರೆ, ಏನು ತೊಂದರೆ ಮಾಡ್ ತಮಗೂ ತೊಂದರೆ ಮಾಡ್ಕೊಳ್ಬೋದು, ಬೇರೆಯವ್ರಿಗೂ ತೊಂದರೆ ಮಾಡಬಹುದು. ಜೊತೆಗೆ ಸಾಧನೆ ನಿಂತು ಹೋಗ್ಬಿಡುತ್ತೆ ಅವ್ರು. ನಾನು ಇನ್ನೇನು ಸಾಧಿಸೋ ಅಗತ್ಯ ಇಲ್ಲ, ನಾನಿನ್ನೂ ಸಾಧಿಸುವ ಅಗತ್ಯ ಇಲ್ಲ, ನಾನೆಲ್ಲ ಸಾಧಿಸ್ಬಿಟ್ಟಿದ್ದೀನಿ ಅನ್ನುವ ಭ್ರಮೆಗೆ ಸಿಕ್ಕಿಬಿಟ್ರೆ ಅವರು ತಮಗೆ ಬಹಳ ದೊಡ್ಡ ಹಾನಿಯನ್ನು ಮಾಡ್ಕೊಳ್ತಾರೆ, ಬೇರೆಯವ್ರಿಗೂ ಕೂಡ ಹಾನಿ ಮಾಡ್ತಾರೆ, ಬೇರೆಯವ್ರಿಗೂ ಕೂಡ ಹಾನಿ ಮಾಡ್ತಾರೆ. ಆಮೇಲೆ ಇನ್ನೊಬ್ಬರನ್ನ ಹಂಗಿಸೋದು, ಅಣಗಿಸೋದು, ಆಮೇಲೆ ನಮ್ಮದು ಬಹಳ ಶ್ರೇಷ್ಠ, ನಿಮ್ಮದು ಬಹಳ ಕನಿಷ್ಠ ಅನ್ನುವ ಅಹಂಕಾರಕ್ಕೆ ಬೀಳೋದು, ಅಹಂಭ್ರಮೆ ಅಂತಲೇ ಕರೀತಾರೆ. ಮಹಾದೇವಕ್ಕ, ಬೇರೆ ಬೇರೆ ಶರಣರು ಅಹಂಭ್ರಮೆ ಅಂತಲೇ ಕರೀತಾರೆ. ಇದು ಮನುಷ್ಯನನ್ನು ಬಹಳ ಬಹಳ ತೊಂದರೆ ಮಾಡುತ್ತೆ, ಅವ್ರಿಗೂ ತೊಂದರೆ ಮಾಡುತ್ತೆ, ಸಾಧಕರಿಗೂ ಕೂಡ, ಬೇರೆಯವ್ರಿಗೂ ತೊಂದರೆ ಮಾಡುತ್ತೆ. ಆದ್ದರಿಂದ ಇಂಥ ಅನುಭವಗಳಾದಾಗ ನಾವು ಒಂದು ವೇಳೆ ಒಳ್ಳೆಯ ಅನುಭವ ಆಗಿದ್ದರೆ ಪರಮಾತ್ಮನಿಗೆ ಧನ್ಯವಾದ ಹೇಳಿ ಅರ್ಪಣೆ ಮಾಡಿ, ಪರಮಾತ್ಮ ನೀನು ನನಗೆ ಕಾಣಿಸ್ಕೊಂಡೆ, ನನಗೆ ದರ್ಶನ ಕೊಟ್ಟೆ, ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ಧನ್ಯವಾದ ಹೇಳೋಣ. ಆದರೆ ಎಲ್ಲರಿಗೂ ಯಾರ ಮುಂದೂ ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ಅದರಿಂದ ಆಮೇಲೆ ವ್ಯಕ್ತಿತ್ವ ಬದಲಾವಣೆ ಆಗಿರಲ್ಲ ಕೆಲವ್ರದ್ದು. ಅವ್ರು ಏನೇ ದರ್ಶನ ಮಾಡಿದ್ದೀವಿ, ಏನೇ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದೀವಿ ಅಂದ್ರೆ ಅವ್ರೆ ಏನೂ ವ್ಯತ್ಯಾಸ ಆಗಿರಲ್ಲ, ಅವರು ಬದಲಾವಣೆ ಆಗಿರಲ್ಲ. ಕೆಲವು ಸಾರಿ ಇನ್ನೂ ಆಸೆ ಆಮಿಷಗಳು ಜಾಸ್ತಿ ಆಗಿರ್ತವೆ, ಇನ್ನೂ ದೊಡ್ಡ ತೊಂದರೆಗೆ ಸಿಕ್ಕಾಕೊಂಡಿರ್ತಾರೆ ಅವರು, ರೋಗಗಳ ಪರಿಹಾರ ಆಗಿರಂಗಿಲ್ಲ, ಒದಾಡ್ತಿರ್ತಾರೆ ರೋಗದಲ್ಲಿ, ಆದರೆ ದರ್ಶನ ಆಗಿದೆ ಅನ್ನುವ ಭ್ರಮೆಯಲ್ಲಿ ಇರ್ತಾರೆ. ಇದಕ್ಕೆ ಭ್ರಾಂತಿ ದರ್ಶನ ಅಂತ ಕರೆದಿದ್ದಾರೆ. ಅದಕ್ಕೆ ಆಮೇಲೆ ಅವರು, ನಾನು ನೋಡಿದ್ದೀನಿ, ದೊಡ್ಡ ದೊಡ್ಡವ್ರದ್ದು ಕೂಡ ಅಲ್ಲಗಳಿತಾರಂಥವ್ರು. ತಮ್ಗಾದಂಥದ್ದು ಸರಿ, ಪರಮಹಂಸರಿಗಾಗಿದ್ದೇ ಬೇಕಾದ್ರೆ ಭ್ರಾಂತಿ ಅಂದ್ಬಿಡು ಅಂತ ಅನ್ನುವ ಸಾಧ್ಯತೆ ಕೂಡ ಇರುತ್ತೆ. ಇದು ಬಹಳ ದೊಡ್ಡ ಮೋಸ, ನಮಗೆ ನಾವೇ ಮಾಡ್ಕೊಳ್ತಕ್ಕಂತಹ ಮೋಸ. ಅದಕ್ಕೆ ನಮಗೆ ಪರಮಾತ್ಮನ ಅನುಗ್ರಹ ಆಗಿದೆ ಅಂದರೆ ಅದು ನಮ್ಮ ಅಹಂಕಾರಕ್ಕೋಸ್ಕರವೋ ಅಥವಾ ನಮ್ಮ ಸಾಧನೆಗೋಸ್ಕರನೋ ಆಗಿರೋದಲ್ಲ. ಏನೋ ಗುರುಗಳ ಆಶೀರ್ವಾದ, ಆಮೇಲಿಂದ ಗುರು ಹಿರಿಯರ ಆಶೀರ್ವಾದ, ಹೀಗೆ ಭಾವಿಸ್ಕೋಬೇಕು ನಾವು. ನಾನು ಬಹಳ ಪ್ರಯತ್ನ ಪಟ್ಟೆ, ನನಗೆಲ್ಲ ಸಾಕ್ಷಾತ್ಕಾರ ಆಯಿತು, ಇಲ್ಲ, ಇಲ್ಲಿ ಮಹಾಮನೆ ಆಗಿದೆ, ಆಮೇಲಿಂದ ಇಷ್ಟೆಲ್ಲ ಕೆಲಸಗಳು ನಡೀತಾ ಇದೆ. ಇದು ನಾನು ಒಬ್ಬನೇ ಮಾಡ್ತಾ ಇರೋದಲ್ಲ, ನೀವೆಲ್ಲರೂ ಮಾಡ್ತಾ ಇದ್ದೀರಾ. ಬಂದು ಚಿಕಿತ್ಸೆ ತಗೊಳ್ಳೋರಿದ್ದಾರೆ, ಆಮೇಲೆ ಅವ್ರು ಬರದೇ ಹೋದ್ರೆ ನಾವೇನು ಚಿಕಿತ್ಸೆ ಕೊಡೋಕ್ಕಾಗತ್ತೆ? ನಾವು ಹೇಳಿದ್ದನ್ನು ಕೇಳದೆ ಹೋದ್ರೆ ಅವರು ಏನು ಮಾಡೋಕ್ಕಾಗತ್ತೆ ನಾವು? ಆದ್ದರಿಂದ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ ಅಂದರೆ ಅದಕ್ಕೆ ಒಬ್ಬರೇ ಕಾರಣ ಇರೋದಿಲ್ಲ, ಅದು ಪರಮಾತ್ಮನ ಕೃಪೆಯಿಂದ ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು. ಅದಕ್ಕೆ ಬಸವಣ್ಣವರು ಎಂದೂ ಕೂಡ ನಾನು ಮಾಡಿದೆ ಅಂತ ಹೇಳಲಿಲ್ಲ.
ನನ್ನಿಂದ ಆಯಿತು ಅಂತ ಹೇಳಲಿಲ್ಲ. ನಾನು ಅವತಾರ ಪುರುಷ, ನಿಮ್ಮ ಉದ್ಧಾರಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಲಿಲ್ಲ. ನಾನು ಕೃಷ್ಣನೂ ಹೇಳಿಲ್ಲ, ಶ್ರೀಕೃಷ್ಣ ಪರಮಾತ್ಮನೂ ಹೇಳಿಲ್ಲ ಅದನ್ನ. ವೇದವ್ಯಾಸರು ಭಗವದ್ಗೀತೆಯಲ್ಲಿ ಹಾಗೆ ಬರೆದಿದ್ದಾರಷ್ಟೇ. ಅಂದರೆ ಕೃಷ್ಣನನ್ನು ದೊಡ್ಡವನನ್ನಾಗಿ ಮಾಡೋದಕ್ಕೋಸ್ಕರ ಮುಂದಿನವ್ರು ಬರ್ಕೊಂಡ್ರು. ಆದರೆ ಶ್ರೀಕೃಷ್ಣ ಎಂತಹ ಸದುಹೃದಯಿ, ಆಮೇಲಿಂದ ಎಂತಹ ಸಾಮಾನ್ಯ ಪುರುಷ, ಎಲ್ಲರ ಜೊತೆ ಹೊಂದ್ಕೊಂಡು ಪ್ರೀತಿಯಿಂದ ದನ ಕಾಯೋರ ಜೊತೆ ದನ ಕಾಯೋನಾದ, ರಾಜರ ಜೊತೆ ರಾಜನಾದ. ಇದು ಶ್ರೀಕೃಷ್ಣನ ದೊಡ್ಡ ವ್ಯಕ್ತಿತ್ವ. ಇಲ್ಲಿ ನಾನು ಮಾಡಿದೆ, ನಾನು ಹೇಳಿದೆ, ನಾನು ಕೊಂದೆ, ನಾನು ಅವತಾರಿಸಿ ಬರ್ತೀನಿ ಅಂತ ಹೇಳಿರೋ ಶ್ರೀಕೃಷ್ಣನ ಮಾತಲ್ಲ ಅದು. ಶ್ರೀಕೃಷ್ಣನ ಬಾಯಿಂದ ಬೇರೆಯವ್ರು ಹೇಳಿಸಿರೋದು. ಆದ್ದರಿಂದ ಕೆಲವ್ರಿಗೆ ಶ್ರೀಕೃಷ್ಣನನ್ನು ಹೊಸದಾಗಿ ನೋಡ್ ಅರ್ಥ ಮಾಡ್ಕೊಳಕ್ಕೆ ಹೋದವ್ರಿಗೆ ಇದೇನಪ್ಪ ಹಿಂಗೆ ಹೇಳ್ತಾನಲ್ಲ, ಇಲ್ಲ, ಅದು ಶ್ರೀಕೃಷ್ಣ ಹೇಳಿರೋಂಥದ್ದಲ್ಲ. ಶ್ರೀಕೃಷ್ಣನ ನಡೆನುಡಿ ಈ ಪುರಾಣಗಳಲ್ಲಿ ಭಗವದ್ಗೀತೆ ಗೀತೆಯಲ್ಲಿ ಮುಚ್ಚೋಗ್ಬಿಟ್ಟಿದೆ. ಅವ್ರ ಭಕ್ತರು ಮುಚ್ಚಾಕ್ಬಿಟ್ಟಿದ್ದಾರೆ, ನಾನು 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 ಅಂತ ಹೇಳಿಸ್ಬಿಟ್ಟಿದ್ದಾರೆ ಅವರು, ಅಥವಾ ಆ ಕೃತಿನಲ್ಲಿ ಹಂಗೆ ಮಾಡಿದ್ದಾರೆ. ಆದರೆ ಶ್ರೀಕೃಷ್ಣನಂತಹ ಮಧುರ ವ್ಯಕ್ತಿತ್ವ ಸಿಗೋದು ಬಹಳ ಕಷ್ಟ, ಅಪರೂಪ. ಅದಕ್ಕೆ ನನಗೆ ನೋವೇನಾಗೋದು ಅಂದರೆ, ನಿಜವಾದ ಶ್ರೀಕೃಷ್ಣನನ್ನು ಮರೆಮಾಚಿಬಿಟ್ರಲ್ಲ. ಶ್ರೀಕೃಷ್ಣ ನಿಜವಾಗಿ ಬಹಳ ಮಧುರವಾದ ವ್ಯಕ್ತಿತ್ವ ಉಳ್ಳಂತ. ಆಮೇಲೆ ವಿಪರೀತ ಬರೆಯೋಕೆ ಹೋಗ್ಬಿಟ್ರು ಹದಿನಾರು ಸಾವಿರ ಜನ ಗೋಪಿಕಾಸ್ತ್ರೀಯರು. ಇಲ್ಲ, ಅಲ್ಲೇನೋ ನಡೆದಿದೆ, ಆ ಪ್ರೇಮ ಪ್ರಸಂಗಗಳು, ಆ ಅದ್ಭುತ ಪ್ರಸಂಗಗಳು ನಡೆದಿದೆ. ಆದರೆ ಪುರಾಣಕಾರರು ಬರೆಯೋದಕ್ಕೆ ಹೋಗಿ, ಅತಿ ಮಾಡೋಕ್ಕೆ ಹೋಗಿ, ಅತಿ ಮಾಡಿಬಿಟ್ಟು ಆ ಪರಮಾತ್ಮನ ವ್ಯಕ್ತಿತ್ವಕ್ಕೆ, ಆ ಮಹಾತ್ಮನ ವ್ಯಕ್ತಿತ್ವಕ್ಕೆ ಆ ವ್ಯಕ್ತಿತ್ವವನ್ನು ಮರೆಮಾಚಿದ್ದಾರೆ ಅಂತ ಹೇಳಬೇಕು. ಅವರೇನು ಕೆಟ್ಟ ದೃಷ್ಟಿಯಿಂದ ಮಾಡಿಲ್ಲ, ದೇವ್ರು ಮಾಡೋಕ್ಕೆ ಹೋಗಿದ್ದಾರೆ ಇಷ್ಟೇ. ಇಂತಹ ಜಗತ್ತಿನಲ್ಲಿ ಬಹಳ ಆಗಿದೆ. ಅದಕ್ಕೆ ಈ ಜಗತ್ತಿನಲ್ಲಿ ಯಾರು ಹುಟ್ಟಿ ಬಂದವರು ಅಂತಿಮ ಅಲ್ಲ. ಯೇಸು ಆಗಲಿ, ಮಹಮ್ಮದ್ ಪೈಗಂಬರ್ ಆಗಲಿ, ಅವ್ರು ಯಾರೂ ಅಂತಿಮರಲ್ಲ. ಅವ್ರ ನಂತರನೂ ಅವ್ರಿಗಿಂತ ಶ್ರೇಷ್ಠವಾದ ವ್ಯಕ್ತಿಗಳು ಬರ್ಬೋದು, ಸಾಧಕರು ಬರ್ಬೋದು, ವಿಜ್ಞಾನಿಗಳು ಬರ್ಬೋದು, ತತ್ವಜ್ಞಾನಿಗಳು ಬರ್ಬೋದು. ಅದಕ್ಕೆ ನಾವು ತಿಳ್ಕೋಬೇಕು, ನಮ್ಮದೇ ಶ್ರೇಷ್ಠ, ನಾನೇ ಶ್ರೇಷ್ಠ ಅಂತ ಬಂದರೆ ಅದು ಭ್ರಾಂತಿ ಅಂತ ತಿಳ್ಕೊಂಬಿಡೋಣ. ನಾನೊಬ್ಬ ಏನೂ ಅಲ್ಲ, ಏಕಶ್ಚಿತ್, ನಾನೊಬ್ಬ ಏನೂ ಅಲ್ಲ. ಗಾಂಧೀಜಿ ಹೇಳ್ತಿದ್ರು, ಧೂಳಿನ ಕಣ, ನಾವೆಲ್ಲ ಒಂದು ಧೂಳಿನ ಕಣ ಅಷ್ಟೇ ಪರಮಾತ್ಮನ ಸೃಷ್ಟಿ ಮುಂದೆ. ಏನೋ ಒಂದಷ್ಟು ಒಳ್ಳೆ ಕೆಲಸ ಮಾಡಲಿಕ್ಕೆ, ಒಳ್ಳೆ ಮಾತಾಡಲಿಕ್ಕೆ, ಒಳ್ಳೆ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ. ಅದನ್ನು ಮಾಡಿ ಧನ್ಯತೆಯನ್ನು ಅನುಭವಿಸಿ ಹೋಗೋದು ಭ್ರಾಂತಿ ದರ್ಶನದಿಂದ ಪಾರಾಗ್ತಕ್ಕಂತಹ ವಿಧಾನ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.